ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 15/4/2024 ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಸೋಮವಾರ ದಿನ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. So first of all, okay, ಹೊಸ ವಾರ ಶುರು ಮಾಡ್ತಿದ್ದೀವಿ ಅಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ವೀಕ್ಲಿ ಕ್ಯಾಂಡಲ್ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಸೊ ನಾನು ಈಗ ವೀಕ್ಲಿ ಕ್ಯಾಂಡಲ್ ಸ್ವಿಚ್ ಮಾಡಿದ ಪ್ರಕಾರ ನಮ್ಗೇನ್ ಕಾಣುತ್ತೆ ಅಂದ್ರೆ, yes, we are showing a reversal sign here. Okay, ನಮಗೆ ಮಾರ್ಕೆಟ್ ರಿವರ್ಸ್ ಆಗೋ ರೀತಿ ಸೂಚನೆಯನ್ನು ಕಾಣ್ತಾ ಇದೆ ಸರ್. ಇನ್ವರ್ಟೆಡ್ ಹ್ಯಾಮರ್ ಇದೆ. ಓಕೆ, ಇದು ಮಾರ್ಕೆಟ್ ಅಲ್ಲಿ ಇನ್ ಕೇಸ್ ಏನಾದ್ರೂ ಕೆಳಗಡೆ ಹೋದ್ರೆ ಕೆಳಗಡೆ ಹೋಗ್ಬೋದು ಒಂದು ಅನುಮಾನ ಇದೆ. ರೈಟ್ ಸರ್, ನಿಮ್ಮ ಅನಿಸಿಕೆ ಚೆನ್ನಾಗಿದೆ, ರೈಟ್ ಆಗಿದೆ ಕ್ಯಾಂಡಲ್ ಸ್ಟಿಕ್ಸ್ ಅನಾಲಿಸಿಸ್ ಪ್ರಕಾರ. ಓಕೆ ಫೈನ್, ನಾನು ಒಂದಿಷ್ಟು ಡ್ರಾಯಿಂಗ್ಸ್ ನ ಡ್ರಾ ಮಾಡ್ತೀನಿ. Let's see that. Okay, ಈ ಚಾನಲ್ ಪ್ಯಾಟರ್ನ್ ಡ್ರಾ ಮಾಡಿಬಿಟ್ಟಿದ್ದೀನಿ. ಏನ್ ಕಾಣುತ್ತೆ? ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್, ಇಲ್ಲಿಂದ ರಿಜೆಕ್ಷನ್, ಅಂಡ್ ಆಕ್ಚುಲಿ 22,800 ಆದ್ರೂ ಮಿನಿಮಮ್ ಬರ್ಬೇಕಂತ ವಿಚಾರ ಮಾಡಿದ್ವಿ. ಅದು ಆಕ್ಚುಲಿ ಬರ್ಲಿಲ್ಲ. ಮಾರ್ಕೆಟ್ ಇದಕ್ಕಿಂತ ಮುಂಚೆನೆ ಒಂದು 50 ಪಾಯಿಂಟ್ಗಿಂತ ಮುಂಚೆನೆ ರಿವರ್ಸಲ್ ಆಗಿದೆ. ಓಕೆ, ಬಂದ್ರು ಎಲ್ಲಿವರೆಗೂ ಬರಬಹುದು? ಇಲ್ಲೊಂದು ಸಪೋರ್ಟ್ ನಾನು ಡ್ರಾ ಮಾಡಿದ್ದೀನಿ, ಮಲ್ಟಿಪಲ್ ಪಾಯಿಂಟ್ಸ್ ನ ಮಾರ್ಕ್ ಮಾಡಿದ್ದೇನೆ. So 22,000 is going to be a level here. So market ನಮಗೆ 22,000 ಇಂದ ಹಿಡಿದು 22,750 ಒಳಗಡೆ ಇರುವ ರೇಂಜ್ ಅನ್ನ ಸ್ಟ್ರಾಟಜಿ ಮಾಡ್ಲಿಕ್ಕೆ ಹೇಳ್ಕೊಡ್ತಾ ಇದೆ. ಸ್ಟ್ರಾಟಜಿ ಅಂದ್ರೆ ಏನ್ ಮಾಡ್ಬೋದು? ಒಂದು ಸ್ಟ್ರಾಂಗಲ್ ಮಾಡ್ಬೋದಾ? ಓಕೆ, ಇಲ್ಲ ಅಂದ್ರೆ ಕೆಲವೊಂದು ಆಪ್ಷನ್ ಸ್ಟ್ರಾಟಜಿ ಮಾಡ್ಕೋಬಹುದು, which are going to be within this range. ಈ ರೇಂಜ್ ಒಳಗಡೆ ಇರುವ ಸ್ಟ್ರಾಟಜಿಗಳನ್ನ ಮಾಡ್ಕೊಂಡ್ರೆ ಮೋಸ್ಟ್ ಆಫ್ the time ನೀವು ಪ್ರಾಫಿಟಬಲ್ ಆಗುವ ಸೂಚನೆ ಇಲ್ಲಿ ತೋರಿಸ್ಕೊಡ್ತದೆ. ವಾರದ ಆಂಗಲ್ ಥಿಂಕ್ ಮಾಡಿದ್ರಿ, ಸಪೋರ್ಟ್ ರೆಸಿಸ್ಟೆನ್ಸ್ ಹಾಕೊಂಡಿದ್ರಿ. ನಾ ಈಗ ಡೇ ಕ್ಯಾಂಡಲ್ ಬರ್ತೀನಿ. ಓಕೆ, ಮೊನ್ನೆ ಡೇ ಕ್ಯಾಂಡಲ್ ಪ್ರಕಾರ ಶುಕ್ರವಾರ ದಿನ ಆಯ್ತು, ಮಾರ್ಕೆಟ್ ಸೆಲ್ ಆಫ್ ಆಯ್ತು. ಓಕೆ, ನಾನು ನಿಮಗೆ ಲೈವ್ ನಲ್ಲಿ ಯಾವುದೇ ಅಪ್ಡೇಟ್ ಕೊಟ್ಟಿರ್ಲಿಲ್ಲ because of my family functions. Okay, ಈಗ ನೋಡ್ಕೊಳ್ಳಿ, ಸಪೋರ್ಟ್ ರೆಸಿಸ್ಟೆನ್ಸ್ ಪ್ರಕಾರ ಮಾರ್ಕೆಟ್ ಇನ್ನು ಎಷ್ಟು ಹೋಗ್ಬೋದು, ಎಲ್ಲಿ ಸಪೋರ್ಟ್ ಇದೆ, ರೆಸಿಸ್ಟೆನ್ಸ್ ಎಲ್ಲ ಆಗುತ್ತೆ ಅಂತ ತಿಳ್ಕೊಂಡ್ರೆ as of now 22,519. Okay, ಅಂದ್ರೆ 22,500 ರೌಂಡ್ ನಂಬರ್ ತಿಳ್ಕೊಳ್ಳಿ. ಮಾರ್ಕೆಟ್ ಅಲ್ಲಿ ನಮಗೆ ಸಪೋರ್ಟ್ ತಗೊಳಂಗೆ ಕಾಣುತ್ತೆ. ಸೊ ಆಸ್ ಆಫ್ now ಯಾಕೆ ಇದು ಇಂಪಾರ್ಟೆಂಟ್ ಸಪೋರ್ಟ್ ಆಗ್ಬೋದು ಅಂತ ತಿಳ್ಕೊಂಡ್ರೆ ನೋಡಿ ಸರ್, ರಿಜೆಕ್ಷನ್ ಇದೆ. ಓಕೆ, ಮಾರ್ಕೆಟ್ ನೋಡಿ ಇದೇ ಇಲ್ಲಿ ಎಕ್ಸಾಕ್ಟ್ಲಿ ಪಿನ್ಗಳನ್ನ ಎಷ್ಟೋ ಸಲ ಕ್ರಿಯೇಟ್ ಮಾಡಿತ್ತು. ಓಕೆ, ಇಲ್ಲಿ ನಿಂತಾದ್ಮೇಲೆ ಮಾರ್ಕೆಟ್ ಮೊಮೆಂಟಮ್ ಆಗಿತ್ತು ಅಂದ್ರೆ 22,500 level is going to be a major support line. Okay, market ಅದನ್ನ ಬ್ರೀಚ್ ಮಾಡಿದ್ರೆ there is a momentum ಅಂತ ತಿಳ್ಕೋಬಹುದು ಅಂತಿದೆ. ಬಟ್ ಸ್ಮಾಲರ್ ಟೈಮ್ ಫ್ರೇಮ್ ಬಂದ್ರೆ ಇನ್ನೊಂದಿಷ್ಟು ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೋಬಹುದು. ಅದ್ರ ಜೊತೆಗೆ ಮೂವಿಂಗ್ ಎವರೇಜ್ ನೋಡಿದ್ರೆ moving average 22,270 level. Okay, ಅದು 20 ಡೇ ಮೂವಿಂಗ್ ಎವರೇಜ್ ಇದೆ. ಅಂಡ್ 22,142 ಲೆವೆಲ್ ಅಲ್ಲಿ ನಮ್ಗೆ ಏನ್ ಕಾಣುತ್ತೆ ಅಂದ್ರೆ 50 ಡೇ ಮೂವಿಂಗ್ ಎವರೇಜ್ ಕಾಣ್ತಾ ಇದೆ. ಇದನ್ನ ಯಾವುದಕ್ಕೂ ತಲೆ ಇಟ್ಟುಕೊಂಡ್ರೆ because ನಾಳೆ ಏನು ಹೆಚ್ಚು ಕಮ್ಮಿ ಕೂಡ ಆಗ್ಬೋದು. ಅಲ್ಲಿ ಬಂದ್ರೆ ಮಾರ್ಕೆಟ್ ಬೌನ್ಸ್ ಆಗ್ಬೋದು ಅಥವಾ ಸಪೋರ್ಟ್ ರೆಸಿಸ್ಟೆನ್ಸ್ ಜೊತೆ ವರ್ಕ್ ಮಾಡ್ಬೋದು. ಸೊ 1 ಅವರ್ ಕ್ಯಾಂಡಲ್ ನಾನು ಸ್ವಿಚ್ ಮಾಡ್ತೀನಿ. ಇಂಪಾರ್ಟೆಂಟ್ ಆಗಿ ಏನು ಗೊತ್ತಾಗುತ್ತೆ, ಮೇಜರ್ ಸಪೋರ್ಟ್ಸ್ ಅಂಡ್ ರೆಸಿಸ್ಟೆನ್ಸ್. ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ನಾವು ಡಿಸ್ಕಷನ್ ಏನ್ ಮಾಡಿದ್ವಿ ಅಂದ್ರೆ ಎಂ ಪ್ಯಾಟರ್ನ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. See this one, 1 2 3. Okay, M pattern break down ಆಗಿದೆ, ಮಾರ್ಕೆಟ್ ಕೆಳಗಡೆ ಬರ್ತಿದ್ದಾನೆ. ಓಕೆ, ಬಟ್ ಎಲ್ಲಿವರೆಗೂ ಬರ್ಬೋದು, ಸಪೋರ್ಟ್ ಎಲ್ಲಿ ಇಗ್ಬೋದು ಅಂತ ತಿಳ್ಕೊಂಡ್ರೆ let's see the drawing lines here. Drawings line ಪ್ರಕಾರ 1 2 ಅಂಡ್ 3 ಆಗಬಹುದು ಅಂತಿದೆ. ಓಕೆ, ಇದನ್ನ ಕ್ರೂಡ್ ಆಗಿ ಇಟ್ಕೊಂಡಿರ್ತೀನಿ, ಯಾಕಂದ್ರೆ ಮಾರ್ಕೆಟ್ ಇಲ್ಲೊಂದ್ಸಲ ಸಪೋರ್ಟ್ ತಗೊಂಡಿದೆ, ಇಲ್ಲೊಂದು ಸಪೋರ್ಟ್ ತಗೊಂಡಿದೆ, and about to take a support here also. ಇದು ಎಕ್ಸಾಕ್ಟ್ಲಿ 22,500 ಲೆವೆಲ್ ಬರ್ಬೋದು. ಎಸ್, 488 ಬರುತ್ತೆ, ಒಂದು 25 ಪಾಯಿಂಟ್ ಡಿಸ್ಕೌಂಟ್ ಅಂತ ತಿಳ್ಕೊಳ್ಳಿ. Okay fine. ನಾಳೆ ಮಾರ್ಕೆಟ್ ನಿಮಗೆ ಫ್ಲಾಟ್ ಓಪನ್ ಮಾಡ್ದ ಅವಾಗ ಏನ್ ಮಾಡ್ತೀರಿ, ಅಥವಾ ಗ್ಯಾಪ್ ಅಪ್ ಓಪನ್ ಮಾಡ್ದ ಅವಾಗ ಏನ್ ಮಾಡ್ತೀರಿ ಅನ್ನೋದು ತಿಳ್ಕೊಳ್ಳೋದಕ್ಕೋಸ್ಕರ ನಾವು ಈ ಲೈನ್ಗಳನ್ನ ಹಾಕೊಳ್ಳೋದು. ಸಿ, ಇನ್ನೊಂದು ಇಂಪಾರ್ಟೆಂಟ್ ಲೈನ್ ಹಾಕ್ತೀನಿ. This is 22,600 level. Market ಅದನ್ನ ಬ್ರೀಚ್ ಮಾಡಿದ್ಮೇಲೆ, ಅಂದ್ರೆ ಇದು ಎಂ ಪ್ಯಾಟರ್ನ್ ಆಗಿತ್ತಲ್ಲ, ಅದು ಬ್ರೀಚ್ ಮಾಡಿದ್ಮೇಲೆ ಮಾರ್ಕೆಟ್ 22,500 ವರೆಗೂ ಬಂದಿದ್ದಾನೆ. ಇದನ್ನ ಆಲ್ರೆಡಿ ನಾವು ಡಿಸ್ಕಷನ್ ಮಾಡಿದ್ವಿ. ಓಕೆ, ಶುಕ್ರವಾರದ ಅನಾಲಿಸಿಸ್ ಒಳಗಡೆ. ಸೊ ರೈಟ್ ನಾವು ಮೇಲ್ಗಡೆ ರೆಸಿಸ್ಟೆನ್ಸ್ 22,600, ಕೆಳಗಡೆ ಸಪೋರ್ಟ್ 22,500 ಇದೆ. ಮಾರ್ಕೆಟ್ ಇದರ ಮಧ್ಯದಲ್ಲಿದ್ದರೆ ಬೌಂಡ್ರಿ ಟ್ರೇಡ್ ಮಾಡೋದಕ್ಕೆ ಈಸಿ ಇದೆ. ಬೌಂಡ್ರಿ ಟ್ರೇಡ್ ಅಂದ್ರೆ ಏನು? ಸೊ ಸ್ಮಾಲ್ ಟೈಮ್ ಫ್ರೇಮ್ ಇನ್ನೂ ಕರ್ಕೊಂಡು ಹೋಗ್ತೀನಿ, 15 ನಿಮಿಷದೊಳಗೆ ಏನ್ ಮಾಡ್ತೀನಿ. ಸಿ, ಬೌಂಡ್ರಿ ಟ್ರೇಡ್ ಅಂದ್ರೆ ಮಾರ್ಕೆಟ್ ಹೆಂಗಿದ್ರು ಸೆಲ್ ಆಫ್ ಆಗಿದೆ. ಅಂಡರ್ಸ್ಟ್ಯಾಂಡಿಂಗ್ here, ಇಲ್ಲಿಂದ ಕಂಟಿನ್ಯೂಸ್ಲಿ ಬಂದಿದೆ, ಇಲ್ಲಿ ಬಂದಿದೆ. ಓಕೆ, ಮಾರ್ಕೆಟ್ ಇಲ್ಲಿ ಓಪನ್ ಆಗ್ತಾನೆ, ಓಕೆ, ಅಥವಾ ಇಲ್ಲಿಂದ ಇಲ್ಲಿ ಹೋಗ್ತಾನೆ. ಓಕೆ, ಎಲ್ಲಿ ನಿಲ್ಬೋದು ಅನ್ನೋದಕ್ಕೆಲ್ಲ ಏನ್ ಮಾಡ್ತೀನಿ ನಾನು, ಫಿಬೋನಸಿ ಯೂಸ್ ಮಾಡ್ತೀನಿ. ಫಿಬೋನಸಿ is a tool, ನಿಮ್ಗೆ ಬಹಳ ಸಲ ಹೆಲ್ಪ್ ಮಾಡುತ್ತೆ. ಸೊ ಟರ್ನಿಂಗ್ ಪಾಯಿಂಟ್ ಎಲ್ಲಿದೆ ನಂದು? ಇದು ನನ್ನ ಟರ್ನಿಂಗ್ ಪಾಯಿಂಟ್, ನಿಂತಿರೋ ಪಾಯಿಂಟ್ ಇದು. ಓಕೆ, ನಾ ಏನೇನ್ ಮಾಡ್ತೀನಿ, ಈ ಪಾಯಿಂಟ್ಸ್ಗಳಿಗೆ ಫಿಬೋನಸಿ ಹಾಕಿದೆ. ಓಕೆ, let's see here ಹಾಕಿದ. ಓಕೆ, ಈಗ ನನಗೇನು ಕಾಣುತ್ತೆ, ಇಂಪಾರ್ಟೆಂಟ್ ಲೆವೆಲ್ಗಳು ಕ್ರಿಯೇಟ್ ಆಗಿದ್ದಾವೆ. ಯಾವ್ದಪ್ಪ? 38.2, 50%, 68, 1.8%. ಓಕೆ, ನನಗೆ ವೆರಿ ವೆರಿ ಬೆಸ್ಟ್ ಲೆವೆಲ್ ಕಾಣೋದು 22,600 ಲೆವೆಲ್. ಯಾಕಪ್ಪ ಅಂದ್ರೆ ನೋಡಿ ಸರ್, ಮಾರ್ಕೆಟ್ ಅಲ್ಲಿಂದ ಹ್ಯೂಜ್ ಆಗಿ ಫಾಲ್ ಆಗಿದೆ. ಅರ್ಲಿಯರ್ ಲೆವೆಲ್ ಸಪೋರ್ಟ್ ನ ಕಿತ್ಕೊಂಡಿದೆ ನೋಡ್ಕೊಳ್ರಿ. ಒಂದ್ಸಲ ಅಲ್ಲ, ಎರಡು ಸಲ, ಮೂರನೇ ಸಲ ಇದು ಬ್ರೇಕ್ ಡೌನ್ ಆಗಿರೋದು. ಸೊ ಮಾರ್ಕೆಟ್ ನಿಮಗೆ ಯಾವುದೇ ಕ್ಷಣದಲ್ಲಿ 22,618 ದಾಟಿದಾನ ಅಂತ ತಿಳ್ಕೊಂಡ್ರೆ ಮಾರ್ಕೆಟ್ is ಮತ್ತೆ ರೆಸ್ಯೂಮ್ ಅಪ್ಸೈಡ್ ಆಗೇ ಆಗ್ತದ ಅಂತ ತಿಳ್ಕೊಬೇಕು. Okay, because this is a crucial level in the Fibonacci line. Okay, ಈಗ ಅದನ್ನ ಬಿಟ್ಬಿಟ್ರೆ ಪ್ರತಿಯೊಂದು ಲೈನ್ ನೋಡ್ಕೊಡ್ರಿ, 23.6 ಆಗಲಿ, 38.2 ಆಗಲಿ, 50% ಆಗಲಿ, ಮಾರ್ಕೆಟ್ ಇಲ್ಲಿ ಯಾವುದೇ ಲೊಕೇಶನ್ಸ್ ಅಲ್ಲಿ ಸಿಗ್ತಾ ಇದ್ರೆ ನಿಮ್ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆಯಾ ಕ್ವೆಶನ್ ಮಾಡ್ಕೊಳ್ಳಿ. ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆಯಾ ಅಂದ್ರೆ ಇಲ್ಲಿ ಟ್ರೇಡ್ ತಗೊಳ್ಳಿಕ್ಕೆ. ಓಕೆ, ಲಾಸ್ಟ್ ಪಾಯಿಂಟ್ ಇದು 61.8ಗೆ ಇನ್ ಕೇಸ್ ಮಾರ್ಕೆಟ್ ಸಿಕ್ಕ, ಇಲ್ಲಿ ಕೂಡ ಎಂ ಪ್ಯಾಟರ್ನ್ ಆಗ್ತಾ ಇದೆ ಅಂದ್ರೆ ನಿಮ್ಗೆ ಏನಾದ್ರು ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ, ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗ್ತದೆ, ಯಾವ್ದೋ ಒಂದು ಪ್ಯಾಟರ್ನ್ ಸಿಗುತ್ತೆ, ಅಥವಾ ನಿಮಗೆ ಇನ್ವರ್ಟೆಡ್ ಹ್ಯಾಮರ್ ಪ್ಯಾಟರ್ನ್ ಸಿಗ್ಬೋದು, ಮತ್ತೊಂದು ಯಾವ್ದೋ ರೀತಿ ಪ್ಯಾಟರ್ನ್ ಸಿಕ್ಕರೆ ನೀವು ಅಲ್ಲಿ ಟ್ರೇಡ್ ತಗೋಬಹುದು. ಫೈನಾ? ಸೊ ಅನ್ಲೆಸ್ 22,618 ದಾಟುವರೆಗೂ ಮಾರ್ಕೆಟ್ ನಿಮಗೆ ನೆಗೆಟಿವ್ ಅಂತ ತಿಳ್ಕೊಳ್ಳೋದಕ್ಕೆ ಉತ್ತಮ, ಯೂಸಿಂಗ್ the Fibonacci tool ಅಂತ ತಿಳ್ಕೊತೀರಿ. ಸೊ ಇನ್ ಕೇಸ್ ಏನಾದ್ರು ಫ್ಲಾಟ್ ಓಪನ್ ಇಲ್ಲೆಲ್ಲೋ ಓಪನ್ ಆದ್ರೂ ನೀವೇನ್ ಮಾಡ್ತೀರಿ, ಸೆಲ್ಲಿಂಗ್ ಲೊಕೇಶನ್ಸ್ ನ ಫೈಂಡ್ ಔಟ್ ಮಾಡ್ತೀರಿ. Okay, in case gap up ಆದ್ರೂ ಕೂಡ ಲೈಕ್ ಸಿ ಇಯರ್ 22,600ಗೆ ಓಪನ್ ಆಗಿದ್ದಾನೆ.
100 ಪಾಯಿಂಟ್ಸ್ ಗ್ಯಾಪ್ ಅಪ್ ಅಂತ ತಿಳ್ಕೊಡ್ರಿ. ಆವಾಗಲೂ ಕೂಡ ನಿಮಗೆ ಸೆಲ್ಲಿಂಗ್ನೇ ವಿಚಾರಣೆ ಮಾಡಬೇಕು. ಮಾರ್ಕೆಟ್ ಗ್ರೀನ್ ಕ್ಯಾಂಡಲ್ ಏನೋ ತೋರಿಸ್ತಾನೆ, ಮಾರ್ಕೆಟ್ ಹೋಗ್ಲಿ ಮೇಲ್ಗಡೆ ಹೋಗ್ಲಿ, ಇಲ್ಲಿಂದ ಏನಾದ್ರು ರಿಜೆಕ್ಷನ್ ಸಿಗುತ್ತಾ ನೋಡ್ತೀರಿ, ಅದರ ಬೇಸಿಸ್ ಮೇಲೆ ಇಲ್ಲಿ ಟ್ರೇಡ್ ತಗೊಳಕ್ ಶುರು ಮಾಡ್ತೀರಿ. ಇಲ್ಲಿ ಸ್ಮಾಲ್ SL ಕೊಡ್ತೀರಿ and the target is good here 22,519 ಅಥವಾ 22,500 ಲೆವೆಲ್ ವರೆಗೂ ಟಾರ್ಗೆಟ್ ಈಸಿ ಇದೆ ಗ್ಯಾಪ್ ಅಪ್ ಮಾಡಿದ್ರೆ. ಫ್ಲಾಟ್ ಆದ್ರೆ ಅಂತೂ ನೀವು ಮಾರ್ಕೆಟ್ ನಲ್ಲಿ ಆದಷ್ಟು 22,575 22,550 ಓಪನ್ ಆಗಿ ಟ್ರೇಡ್ ಆಡ್ತಾ ಅಂದ್ರೆ ಒಂದು ವೇಟ್ ಮಾಡಿ ಈ ಬೌಂಡ್ರಿಗೆ ಬರ್ಲಿ, ಓಕೆ, ಇಲ್ಲ ಈ ಬೌಂಡ್ರಿಗೆ ಬರ್ಲಿ, ಓಕೆ, ಮಧ್ಯದಂತರ ಟ್ರೇಡ್ ಬೇಡ. ಮಧ್ಯದಲ್ಲಿ ಟ್ರೇಡ್ ಮಾಡ್ತೀರಿ, ಮ್ಯಾಕ್ಸಿಮಮ್ ಸ್ಟ್ರಾಂಗಲ್ ಮಾಡ್ಕೊಳ್ಳಿ ಅಥವಾ ಸ್ಟ್ರಾಡಲ್ಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಕಾಲ್ ಪುಟ್ನ ಸೆಲ್ ಮಾಡೋದು ಅಥವಾ ಕಾಲ್ ಅಥವಾ ಪುಟ್ನ ಸ್ಟ್ರಾಂಗಲ್ ನಲ್ಲಿ ಸೆಲ್ ಮಾಡೋದನ್ನ ಪ್ರಯತ್ನ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ನಲ್ಲಿ ನಿಮಗೆ ಒಂದು ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡ್ದಾನೆ. ಸೊ ಏನ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿರ್ಬೋದು ಅಂದ್ರೆ ಯೂಶಲಿ ಮಾರ್ಕೆಟ್ ಒಂದು ಪ್ರೆಷರ್ ಅಂತೂ ಕ್ರಿಯೇಟ್ ಆಗಿದಲ್ಲ, ಸೊ ಗ್ಯಾಪ್ ಡೌನ್ ಕ್ರಿಯೇಟ್ ಆಗಿ ಕಂಟಿನ್ಯೂಷನ್ ಪ್ಯಾಟರ್ನ್ ಕಾಣಿಸ್ಬೋದು. Why not here? ನಾನು ಅದಕ್ಕೆ 30 ಮಿನಿಟ್ಸ್ ಹೋಗ್ತೀನಿ. ಸಿ here ಏನಾಗ್ಬೋದು? ಓಕೆ, ಆಸ್ ಪರ್ ನಾವು ಏನು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದೀನಲ್ಲ, ಸಿ this one, ಇದು ಸಪೋರ್ಟ್ ಸಪೋರ್ಟ್ ಅಂತ ಹೇಳಿ. ಓಕೆ, ಮಾರ್ಕೆಟ್ ಇದನ್ನ ಬ್ರೀಚ್ ಮಾಡುತ್ತೆ, ಬ್ರೀಚ್ ಮಾಡಿಬಿಟ್ಟು ಲೋವರ್ ಹೈ ಕ್ರಿಯೇಟ್ ಮಾಡುತ್ತೆ. ಲೋವರ್ ಹೈ ಕ್ರಿಯೇಟ್ ಮಾಡಿದ್ಮೇಲೆ ಫಸ್ಟ್ ಟಾರ್ಗೆಟ್ ಮಾಡೋದು ಯಾವ್ದು ನಮಗೆ 22,350 ಲೆವೆಲ್. ಯಾಕೆ ಮಾರ್ಕೆಟ್ ನೋಡಿ ಸರ್ ಎಷ್ಟು ಸಲ ಇಲ್ಲಿ ನಿಂತ್ಕೊಂಡಿದ್ದಾನೆ, ಇಲ್ಲಿ ನೋಡಿ ಇದು ಉದ್ದದೊಂದು ಪಿನ್ ಕೂಡ ಆಗಿದೆ. So 22,350 level is going to be a major support in case market ನಿಮಗೆ ಇದನ್ನ ಬ್ರೀಚ್ ಮಾಡಿದ್ರೆ, ಗ್ಯಾಪ್ ಡೌನ್ ಕೊಟ್ರೆ ಫೈನ್, ಅಂಡರ್ಸ್ಟ್ಯಾಂಡಿಂಗ್. ಇಲ್ಲ ಕೆಲವೊಮ್ಮೆ ಗ್ಯಾಪ್ ಡೌನ್ ಓಪನ್ ಆದ ತಕ್ಷಣ ಎಷ್ಟು ಓಪನ್ ಆಗ್ಬೋದು ಗ್ಯಾಪ್ ಡೌನ್ ಅಂದ್ರೆ 22,350ಗಿನ ಓಪನ್ ಆಗ್ಬೋದು. Why not here? ಅದಕ್ಕೆ ನಾನು ಕೂಡ ಏನ್ ಮಾಡ್ತೀನಿ, ಇಂಪಾರ್ಟೆಂಟ್ ಲೈನ್ ಹಾಕಿರ್ತೀನಿ. This is line, okay, very important line level ಇದು. ಮಾರ್ಕೆಟ್ ಓಪನ್ ಆದ ತಕ್ಷಣ let me remove this what happening here. Okay, market open ಆದ ತಕ್ಷಣ ನಮಗೆ ಇಲ್ಲಿ ಓಪನ್ ಆದ 22,350ಗೆ ಓಪನ್ ಅಂತ ಕೂಡ ಹ್ಯೂಜ್ ಗ್ಯಾಪ್ ಡೌನ್, ಒಂದು 150 ಪಾಯಿಂಟ್ ಗ್ಯಾಪ್ ಡೌನ್. ಸೊ ಮಾರ್ಕೆಟ್ ಏನ್ ಮಾಡುತ್ತೆ, ಇಲ್ಲಿಂದ ರೆಸ್ಯೂಮ್ ಟು ಅಪ್ಸೈಡ್ ಆಗುವ ಸೂಚನೆಗಳು ಕಾಣಬಹುದು, ಹೈಯೆಸ್ಟ್ ಪಾಸಿಬಿಲಿಟಿ ಇದೆ. Because after the long time market ಇಲ್ಲಿ ವಿಸಿಟ್ ಆದಾಗ ಈ ರೀತಿ ಪಾಸಿಬಿಲಿಟಿ ಇರ್ತದೆ. ಇಲ್ಲ ಮಾರ್ಕೆಟ್ ಏನ್ ಮಾಡಬಹುದು, ಇಲ್ಲಿ ನಿಂತ್ಕೊಂಡ ಸ್ಮೂತ್ ಕೆಳಗಡೆ ಬಂದು ಬ್ರೀಚ್ ಡೌನ್ ಮಾಡ್ದಂಗೆ ತೋರಿಸಿ ಮತ್ತೆ ಮಾರ್ಕೆಟ್ ರೆಸ್ಯೂಮ್ ಟು ಅಪ್ಸೈಡ್ ಆಗ್ಬೋದು, ಎರಡನೇ ಪಾಸಿಬಿಲಿಟಿ. ಇಲ್ಲ ಮೂರನೇ ಪಾಸಿಬಿಲಿಟಿ ಏನಾಗ್ಬೋದು, ಮಾರ್ಕೆಟ್ ಇಲ್ಲಿ ನಿಂತ್ಕೊಂಡು ಹ್ಯೂಜ್ ಪ್ರೆಷರ್ ಇದ್ರೆ, ಓಕೆ, ಇಲ್ಲಿ ಟೈಮ್ ಪಾಸ್ ಮಾಡ್ತಾನೆ, ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ, ಓಕೆ, ಇವ್ರನ್ನೆಲ್ಲ ಬೈಯರ್ಸ್ ಅನ್ನೆಲ್ಲ ಕಿತ್ತಾಕ್ಬಿಟ್ಟು ಆಮೇಲೆ ಮಾರ್ಕೆಟ್ ಬ್ರೀಚ್ ಡೌನ್ ಆಗಬಹುದು. Be ready this one. ಈ ರೀತಿ ನೀವು ಮಲ್ಟಿಪಲ್ ಆಂಗಲ್ ಥಿಂಕ್ ಮಾಡ್ತೀರಿ. ಓಕೆ, ಈಗ ಏನೇ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಾ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಾ, ಅಂಡ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಅಬ್ನಾರ್ಮಲ್ ಗ್ಯಾಪ್ ಡೌನ್ ಕೂಡ ಡಿಸ್ಕಷನ್ ಮಾಡಿದೀವಿ. ಓಕೆ, ಇಂಪಾರ್ಟೆಂಟ್ ಲೆವೆಲ್ ಇದೆ 22,618, because ಅದು 61.8 ಲೆವೆಲ್ ಕೂಡ ಹೌದು, ಅರ್ಲಿಯರ್ ಬ್ರೇಕ್ ಡೌನ್ ಲೆವೆಲ್ ಕೂಡ ಹೌದು. ಓಕೆ, ಇನ್ನೊಂದು ಏನಪ್ಪಾ ಅಂದ್ರೆ 22,480 ಲೆವೆಲ್. ಇನ್ ಕೇಸ್ ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ನಿಮಗೆ ಈಸಿಲಿ 22,350 ವರೆಗೂ ಬರ್ಬೋದು. ವಿದಿನ್ the time 22,400ಗೆ ಸ್ವಲ್ಪ ನಿಂತ್ಕೋಬಹುದು, ಲೋವರ್ ಹೈ ಮಾಡಬಹುದು, ಆಮೇಲೆ ಕೆಳಗಡೆ ಬರ್ಬೋದು. ಸಡನ್ ಆಗಿ ಕೆಳಗಡೆ ಬರ್ತಾರೆ ಅಂತ ಗ್ಯಾರಂಟಿ ಕೊಡ್ಲಿಕ್ಕಂತೂ ಬರೋದಿಲ್ಲ. Let's go to option chain. 18th of April expire ಇದೆ. ಸೊ 18th of April expire ಇದರ ಪ್ರಕಾರ 22,500 ಲೆವೆಲ್ಸ್ On the put side out of the money ಒಳಗಡೆ 38 lakhs ಅಲ್ಲಿ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಅದನ್ನ ಬಿಟ್ಬಿಟ್ರೆ ಬ್ರೇಕ್ ಡೌನ್ ಆದಂತ ತಿಳ್ಕೊಂಡ್ರೆ ಆಸ್ ಪರ್ that ನೀವೇನ್ ಮಾಡ್ತೀರಿ, ನೆಕ್ಸ್ಟ್ ಟಾರ್ಗೆಟ್ ಮಾಡೋದು 22,400 level is a highest possibility. ನಡುವೆ ನಿಲ್ಕುವಂತ ಯಾವುದೇ ಲೊಕೇಶನ್ಸ್ ಕೂಡ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಇಲ್ಲ, ಓ ಡೇಟಾ ಪ್ರಕಾರ ಕೂಡ ಇಲ್ಲ. ಸೊ ಮೇಲ್ಗಡೆ ನೋಡಿದ್ರೆ ಹೈಯೆಸ್ಟ್ ಓ I buildings ಇದೆ ಎವ್ರಿ ಲೊಕೇಶನ್ಸ್. 22,600 ಆಗಲಿ, 22,650, 700 ಎಲ್ಲಾ ಲೆವೆಲ್ಗಳು ಹ್ಯೂಜ್ ಆಗಿ ಬಿಲ್ಡಪ್ ಆಗಿದೆ. ಓಕೆ, ಒಂದು ತಿಳ್ಕೊಳ್ರಿ, 22,600 ಲೆವೆಲ್ ಅದಲ್ಲ, ಹೈಯೆಸ್ಟ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ರಿಜೆಕ್ಷನ್ ಇದೆ ಹೌದು, 61.8 ಫಿಬೊನಾಸಿ ಕೂಡ ಇದೆ ಹೌದು, ಅಂಡ್ ಓ ಡೇಟಾ ಕೂಡ ಇದೆ ಹೌದು. ಇನ್ ಕೇಸ್ ಮಾರ್ಕೆಟ್ ಏನಾದ್ರು 22,600 ಅನ್ನ ರೀಚೇ ಮಾಡ್ಬಿಟ್ಟ ಏನೋ ಒಂದು ಪಾಸಿಟಿವ್ ನ್ಯೂಸ್ಲೆ, so there is a possibility market ಮತ್ತೆ ಆಲ್ ಟೈಮ್ ಹೈ ಹತ್ರ ಹೋಗ್ಲಿಕ್ಕೆ ಟ್ರೈ ಮಾಡೇ ಮಾಡ್ತಾನೆ. Okay, as per technical chart of analysis. Okay, ಇದನ್ನ ಕೂಡ ಡಿಸ್ಕಷನ್ ಮಾಡಿದ್ವಿ ಓ ಐ ಪ್ರಕಾರ. ನಾವು coming back to the Bank Nifty. Okay, Bank Nifty ಬಂದ್ರೆ ಏನ್ ಗೊತ್ತಾಗುತ್ತೆ? ಫಸ್ಟ್ ಆಫ್ ಆಲ್ ನಾನು ಏನ್ ಮಾಡ್ತೀನಿ, ವಾರದ ಕ್ಯಾಂಡಲ್ ಫಸ್ಟ್ಗೆ ನಮಗೆ ವಾರದ ಕ್ಯಾಂಡಲ್ ಪ್ರಕಾರ ಏನ್ ಕಾಣುತ್ತೆ? ಎಸ್, ಮಾರ್ಕೆಟ್ ನಲ್ಲಿ ಶೂಟ್ ಆದಂಗೆ ಕಾಣ್ತಾ ಇದೆ. ಓಕೆ, ಶೂಟಿಂಗ್ ಸ್ಟಾರ್ ಅಂತ ಅನ್ಬೋದು, ಏನ್ ಅನ್ಬೋದು. ಓಕೆ, ಅಂಡ್ ಇವೊಂದು ಮಾರ್ಕೆಟ್ ನಲ್ಲಿ ಜಗ್ಗಿದಾರಪ್ಪ. ಓಕೆ, ಮೇಲ್ಗಡೆ ವಿಕ್ ಜಾಸ್ತಿ ಇದೆ, ಬಾಡಿ ಕೆಳಗಡೆ ಇದೆ ಅಂದ್ರೆ ಸ್ಮಾರ್ಟ್ ಆಗಿ ಮಾರ್ಕೆಟ್ ನಲ್ಲಿ ಸೆಲ್ಲಿಂಗ್ ನಡೀತಾ ಇದೆ ಅಂತ ಗೊತ್ತಾಗ್ತದೆ. ಒಂದು ಆಂಗಲ್ ಗೊತ್ತಾಗುತ್ತೆ. ಆಲ್ ಟೈಮ್ ಹೈ ಮಾರ್ಕೆಟ್ 49,023 ಆಸ್ಪಾಸು ರೀಚ್ ಆಗಿ ಬಂದಿದ್ದಾನೆ. ಸೊ 1,000 ಪಾಯಿಂಟ್ ಇತ್ತು ದೂರ 50,000 ರೀಚ್ ಆಗ್ಲಿಕ್ಕೆ. Anyway, let's go to the weekly angle ಪ್ರಕಾರ ಏನ್ ಥಿಂಕಿಂಗ್ ಮಾಡ್ತೀವಿ ಅಂತೇಳಿ. ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡಬಹುದಾ? Yes sir, this is earlier highest level ಇದೆ 48,564, ಅದನ್ನು ಮಾರ್ಕ್ ಮಾಡ್ಕೋತೀನಿ. ಇನ್ನೊಂದು ಏನ್ ಮಾಡ್ತೀನಿ, ಕೆಳಗಡೆ ಒಂದು ಇಂಪಾರ್ಟೆಂಟ್ ಸಪೋರ್ಟ್ ನ ಡ್ರಾ ಮಾಡ್ಬೋದಾ ಅಂತ ಥಿಂಕ್ ಮಾಡಿ. So this is my major support line. Okay, ವಾರದ ಆಂಗಲ್ ಪ್ರಕಾರ ಮಾರ್ಕೆಟ್ ಇನ್ನೂ ಕೂಡ 2-3 ವಾರದಲ್ಲಿ ಇಲ್ಲಿವರೆಗೂ ಬರ್ಬೋದು ಅಂದ್ರೆ ನಿಮಗೆ ದೊಡ್ಡ ಆಂಗಲ್ ಇದೆ 46,600 ಲೆವೆಲ್ ವರೆಗೂ, ಅಂದ್ರೆ 2,000 ಚಿಲ್ಲರೆ ಪಾಯಿಂಟ್ ಮಾರ್ಕೆಟ್ ನಿಮಗೆ ಬರ್ಬೋದು ಅನ್ನೋ ಸೂಚನೆ ಇದೆ. ಇನ್ ಕೇಸ್ ಮಾರ್ಕೆಟ್ ಇದೇ ರೀತಿ ಕೆಳಗಡೆ ಹೋಗ್ತಾನಪ್ಪ ಅಂದ್ರೆ ಅದಕ್ಕೊಂದು ಇಂಪಾರ್ಟೆಂಟ್ ಲೈನ್ ಕೆಳಗಡೆ ಕೂಡ ಒಂದು ಲೈನ್ ಡ್ರಾ ಮಾಡಿರ್ತೀನಿ, ಹಾರಿಜೆಂಟಲ್ ಲೈನ್ ಪ್ರಕಾರ. This is important support line. Okay, 46,200 level ಯಾಕೆ ಅಂತ ಗೊತ್ತಾಗುತ್ತೆ ನಿಮ್ಗೆ. ಯೂಶಲಿ C 1 2 and market ನಿಲ್ ನಿಂತ್ಕೊಂಡಿದ್ದ ಪ್ರಕಾರ. ಫೈನ್, ನಾನೇನ್ ಮಾಡ್ತೀನಿ, ಡೇ ಕ್ಯಾಂಡಲ್ಗೆ ಬರ್ತೀನಿ, ಮೂವಿಂಗ್ ಎವರೇಜ್ ಹಾಕ್ತೀನಿ. ಮೂವಿಂಗ್ ಎವರೇಜ್ ಹಾಕಿದ್ರೆ 20 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇರೋದು 47,400ಗೆ ದೂರ ಇದೆ, ಇನ್ನು ಅಡ್ಡಿ ಇಲ್ಲ, ಬಟ್ ಸ್ವಲ್ಪ ತಲೆಯಲ್ಲಿರಲಿ ನಮಗೆ ಯಾಕಿದು ಇಂಪಾರ್ಟೆಂಟ್ ಅಂತೇಳಿ. ಎನಿವೆ, ಈಗ highest point of view support ಎಲ್ಲಿ ಸಿಗ್ಬೋದು ಮತ್ತೆ ಅಂದ್ರೆ 48,200 ಅಥವಾ 48,152 ಅಂತ ಸಿಗ್ಬೋದು. ಇದನ್ನು ಕೂಡ ಮಾರ್ಕ್ ಮಾಡಿಟ್ಕೊಳ್ತೀನಿ, ಯಾಕಂದ್ರೆ earlier level of rejection here. Okay, market ಅದನ್ನು ಬ್ರೀಚ್ ಮಾಡೋಗಿದ್ದಾನೆ. ಸೊ 48,200 ವರೆಗೂ ಮಾರ್ಕೆಟ್ ನಮಗೆ ಕಾಣಬಹುದು, why not, ನಾಳೆನೂ ಕಾಣಬಹುದು. ಫೈನ್, ನಾವು ಈ ಟ್ರೇಡ್ ಹೆಂಗ್ ಮಾಡೋಣ ಸರ್? ಇದು ಯಾವ ಪ್ಯಾಟರ್ನ್ ಸರ್? ಇದು ಟಾಪ್ ರಿವರ್ಸಲ್ ಪ್ಯಾಟರ್ನ್ ಆಗಿದೆ. ಇಲ್ಲಿ ನಿಮಗೆ ಇದು ಹ್ಯಾಂಗಿಂಗ್ ಮ್ಯಾನ್ ತರ ಕಾಣ್ತಾ ಇದೆ. ಓಕೆ, ಅದು ಈ ರೀತಿ ಹ್ಯಾಮರ್ ತರ ಇದೆಲ್ಲ, ಇದು ಇನ್ ಕೇಸ್ ಮೇಲ್ಗಡೆ ಆದ್ರೆ ಹ್ಯಾಂಗಿಂಗ್ ಮ್ಯಾನ್ ಅಂತೀವಿ. ಇಲ್ಲಿ ಅದ್ರ ರೀತಿ ಏನ್ ಮಾಡಿದಾನೆ, ಇದು ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಕೂಡ ಕ್ರಿಯೇಟ್ ಮಾಡಿದಾನೆ. ಓಕೆ, ನಾನು ಕೆಳಗಡೆ ಹೋಗ್ತೀನಿ ಅಂತೇಳಿ ಸೊ ಕನ್ಫರ್ಮೇಶನ್ ಕೂಡ ಬಂದಿದೆ. ಓಕೆ ಫೈನ್, ನಾನೇನ್ ಮಾಡ್ತೀನಿ, ಈಗ 1 ಅವರ್ ಕರ್ಕೊಂಡು ಹೋಗ್ತೀನಿ. 1 ಅವರ್ ಕರ್ಕೊಂಡು ಹೋಗ್ಬಿಟ್ಟು ಟ್ರೇಡ್ ಯಾವ ರೀತಿ ಮಾಡೋಣ? ಓಕೆ, ಎನಿ There is a possibilities that ನೀವು ಟ್ರೇಡ್ ಮಾಡ್ಲಿಕ್ಕೆ in case support, okay, resistance ಇಲ್ಲಿ ಡ್ರಾ ಮಾಡ್ಬೋದಾ? ಸೊ ಇಲ್ಲಿ ಪ್ರಕಾರ ನೋಡಿದ್ರೆ ಸಪೋರ್ಟ್ ರೆಸಿಸ್ಟೆನ್ಸ್ ನ ಇನ್ನೂ ಸ್ವಲ್ಪ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ. 15 ನಿಮಿಷಕ್ಕೆ ಬರ್ತೀನಿ. ಓಕೆ, ಫೈನ್. ಇಂಪಾರ್ಟೆಂಟ್ ಸಪೋರ್ಟ್ ಇಲ್ಲಿ ಕಾಣ್ತಾ ಇರೋದು 48,500 ಲೆವೆಲ್. ಇದನ್ನ ಸ್ವಲ್ಪ ಸಣ್ಣ ಲೈನ್ ತಗೋತೀನಿ, horizontal line. Okay, this is horizontal ರೀ. ಸೊ 48,440 ಲೆವೆಲ್ ಅಂತ ತಿಳ್ಕೊಂಡ್ರೆ ಎಕ್ಸಾಕ್ಟ್ಲಿ 48,440. ಮಾರ್ಕೆಟ್ ನಿಮಗೆ ಓಪನ್ ಟು the flat, ಇಲ್ಲೆಲ್ಲ ಓಪನ್ ಆಗ್ತಿದೆ ಅಂದ್ರೆ ಆದಷ್ಟು ಅವಾಯ್ಡ್ ಮಾಡ್ರಿ. ಓಕೆ, ಅವಾಯ್ಡ್ ಏನ್ ಮಾಡ್ತೀರ ಅಂದ್ರೆ ಮಾರ್ಕೆಟ್ ನಲ್ಲಿ ನೀವು ಸೈಡ್ ವೇಸ್ ಆಗ್ಬೋದು ಅಂತ ವಿಚಾರ ಮಾಡಿ. ಇನ್ ಕೇಸ್ ಏನಾದ್ರೂ ಈ ಲೆವೆಲ್ ಸಪೋರ್ಟ್ ಬ್ರೇಕ್ ಆಗಿದ್ದಾನೆ, 48,440 level lower high create ಮಾಡಿದಾನೆ ಅಂದ್ರೆ there is a highest support ಕಾಣೋದು 48,200 ವರೆಗೂ. ಸೊ 200 ಪಾಯಿಂಟ್ಸ್ ನೀವು ಎಕ್ಸ್ಪೆಕ್ಟ್ ಮಾಡಬಹುದು ಫ್ರಮ್ 48,450 ಇಂದ ಹಿಡಿದು 48,200 ವರೆಗೂ, ಅಂದ್ರೆ 200 ಪಾಯಿಂಟ್ ಅನ್ನು ಟಾರ್ಗೆಟ್ ಮಾಡಬಹುದು ಅಂತಿದೆ. ಫೈನ್. ನೆಕ್ಸ್ಟ್ ಏನ್ ಮಾಡೋಣ, ಇಲ್ಲೊಂದು ಲೈನ್ ಹಾಕ್ತೀನಿ, ಟ್ರೆಂಡ್ ಲೈನ್ 1 2 3. ಓಕೆ, ಸ್ಮೂತ್ ಆಗಿ ಹಾಕಿದ್ದೀನಿ. ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಮಾಡಿಬಿಟ್ಟು ಇಲ್ಲಿವರೆಗೂ ಬಂದು ಈ ಟ್ರೆಂಡ್ ಲೈನ್ ಅನ್ನ ಬ್ರೀಚ್ ಮಾಡಿದ, ಇಟ್ಸ್ ಆದಷ್ಟು ಸಾಧ್ಯತೆ ಕಡಿಮೆ ಆಗ್ತದೆ. ಇಲ್ಲ ಇದನ್ನ ಟಚ್ ಮಾಡಿದಾನೆ, ರಿಜೆಕ್ಷನ್ ಫೇಸ್ ಮಾಡ್ತಿದ್ದಾನೆ ಅಂದ್ರೆ 48,650 ಲೆವೆಲ್ಗೆ ನೀವು ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಹುಡುಕ್ತೀರಿ, ಆಮೇಲೆ ಪೊಸಿಷನ್ ತಗೊಳ್ಳಿಕ್ಕೆ ಎಕ್ಸಿಕ್ಯೂಷನ್ ಮಾಡ್ಲಿಕ್ಕೆ ಶುರು ಮಾಡ್ಬಿಡ್ತೀರಿ. This is the one of the level. Okay, ಇಲ್ಲ ಮಾರ್ಕೆಟ್ ನಮಗೆ ಎಕ್ಸ್ಪೆಕ್ಟೇಷನ್ ಪ್ರಕಾರ ಇದನ್ನ ಬ್ರೀಚ್ ಮಾಡಿದಾನೆ, ಹೈಯರ್ ಲೋ ಕ್ರಿಯೇಟ್ ಕೂಡ ಮಾಡ್ತಿದ್ದಾನೆ. ಸೊ ನಮಗೆ 48,700 ಮೇಲ್ಗಡೆ ಮಾರ್ಕೆಟ್ ಹೋದ್ರೆ 48,800 open window and next 48,900 open window and 49,000 all time high open window ಆಗುತ್ತೆ. ಓಕೆ, ಒಂದು ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾರ್ಕೆಟ್ ಹೋಗ್ಬೋದು. ಫೈನಾ? ಓಕೆ, ಇನ್ನ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಮಾಡಿದ್ರು ಕೂಡ ಇದೇ ವ್ಯಾಲಿಡಿಟಿ ನಾವು ಮೇಂಟೈನ್ ಮಾಡೋಣ. ಹೈಯರ್ ಲೋ ಆದ್ರೆ ಟ್ರೇಡ್ ಮಾಡೋಣ ಪ್ರತಿಯೊಂದು ಲೊಕೇಶನ್ 48,900 ಅಥವಾ 49,000 ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ. ಇಲ್ಲ ಮಾರ್ಕೆಟ್ ಕೆಲವೊಮ್ಮೆ ಗ್ಯಾಪ್ ಡೌನ್ ಓಪನ್ ಮಾಡ್ಬಿಡ್ತಾನೆ, 48,528 ಅದಲ್ಲ, ಒಂದು 200 250 ಪಾಯಿಂಟ್ ಲೈಕ್ 48,350 ಓಪನ್ ಮಾಡಿದಾನೆ, 48,400 ಓಪನ್ ಮಾಡಿದಾನೆ. ಲೋವರ್ ಹೈ ಆದ್ರೆ ನೀವು ಈಸಿ ಟ್ರೇಡ್ ತಗೋಬಹುದು. ಟಿಲ್ 48,162 ವರೆಗೂ ಮಾರ್ಕೆಟ್ ಟ್ರಾವೆಲಿಂಗ್ ಈಸಿ ಇದೆ ಅಂತ ಕಾಣಿಸ್ತದೆ. ಆಸ್ ಆಫ್ ನಾವು ಮಾರ್ಕೆಟ್ ಇಲ್ಲಿ ಬಹಳಷ್ಟು ನಿಂತ್ಕೊಂಡು ಹೋಗಿದೆ ಅಂದ್ರೆ ಮಾರ್ಕೆಟ್ ಇಲ್ಲೇ ಬಂದು ಸೆಟ್ಲ್ ಆಗೋ ಚಾನ್ಸಸ್ ಇದೆ. ಓಕೆ, ಹ್ಯೂಜ್ ಗ್ಯಾಪ್ ಡೌನ್ ಆದ, then 48,200 open ಆಗಿದ್ದಾನೆ. ಸೊ ಮಾರ್ಕೆಟ್ ಈ ಬೌಂಡ್ರಿಗೆ ಏನ್ ಮಾಡ್ತಾನೆ ಅನ್ನೋದು ನಾವು ಅಬ್ಸರ್ವ್ ಮಾಡೋಣ. ಏನಂದ್ರೆ ಹೈಯರ್ ಲೋ ಮಾಡ್ದ ಅಂದ್ರೆ ಮಾರ್ಕೆಟ್ ಇದು ಗ್ಯಾಪ್ ನ ಫಿಲ್ ಮಾಡ್ತಾನೆ, ಆಮೇಲೆ ಇಲ್ಲಿಂದ ಸೆಲ್ಲಿಂಗ್ ಮತ್ತೆ ಶುರು ಆಗುತ್ತೆ. ಒಂದು ಈ ಟ್ರೇಡ್ ತಗೋಬಹುದು, ಮತ್ತೊಂದು ಇಲ್ಲೊಂದು ಟ್ರೇಡ್ ತಗೊಳ್ಳಕ್ಕೆ ಎರಡು ಅವಕಾಶಗಳು ಸಿಗುತ್ತೆ ಮಾರ್ಕೆಟ್ ನಲ್ಲಿ. ಓಕೆ, ಹ್ಯೂಜ್ ಗ್ಯಾಪ್ ಡೌನ್ ಆದ್ರೆ ಓಕೆ, ನಮಗೆ ಹ್ಯೂಜ್ ಗ್ಯಾಪ್ ಅಪ್ ಕೂಡ ಆಗಬಹುದು. Why not? Important ನ್ಯೂಸ್ಗಳಿದ್ರೆ 48,800 ವರೆಗೂ ಓಪನ್ ಆಗ್ಬಹುದು. ಅವಾಗ ಮಾರ್ಕೆಟ್ ಸಡನ್ ಟರ್ನ್ ತೊಗೊಳ್ತದೆ. ಸಡನ್ ಟರ್ನ್ ಅಂದ್ರೆ ಯಾವುದು? ಸಿಆರ್. ನಮಗೇನಾಗಿದೆ, ಮಾರ್ಕೆಟ್ ಇಲ್ಲಿಂದ ಬೀಳ್ತಾನೆ ಕಾಣ್ತದೆ. ನಾವೇನ್ ಮಾಡ್ತೀವಿ, ಫಿಬೋನಸಿ ಯೂಸ್ ಮಾಡೋಣ. ಫಿಬೋನಸಿ ಇಲ್ಲಿಂದ ಇಲ್ಲಿವರೆಗೂ ಹಾಕ್ತೀನಿ, ಮೇಲ್ಗಡೆಯಿಂದ ಕೆಳಗಡೆ ಹಾಕಿದೆ.
Okay, see here 61.8 ಬರೋದು ಎಲ್ಲಪ್ಪ ಅಂದ್ರೆ 48,850 ಲೆವೆಲ್. ಸೊ ಇಲ್ಲಿ ಇಂಪಾರ್ಟೆಂಟ್ ಪ್ರಕಾರ ನೋಡಿದ್ರೆ ಮಾರ್ಕೆಟ್ ಎಲ್ಲಿಂದ ಬ್ರೇಕ್ ಡೌನ್ ಆಗಿದ್ದ ಲೆವೆಲ್ ಕೂಡ ಹೌದಾ? ಸೊ 48,850 ಲೆವೆಲ್ ಏನಾದರೂ ಮಾರ್ಕೆಟ್ ಬ್ರೀಚ್ ಮಾಡದೆ ಮೇಲಗಡೆ ಹೋಗ್ತಾನಂದ್ರೆ ಕಂಪಲ್ಸರಿ ಮಾರ್ಕೆಟ್ ಮೇಲಗಡೆ ಹೋಗುವ ಚಾನ್ಸಸ್ 90 to 95% ಹೋಗಿ ಹೋಗುವ ಚಾನ್ಸಸ್ ಬರುತ್ತೆ. ಫೈನ್, ಈ ರೀತಿ ಥಿಂಕ್ ಮಾಡ್ಬೋದಾ? Yes sir. Okay, gap down discussion ಮಾಡಿದ್ವಿ, ಗ್ಯಾಪ್ ಅಪ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಅಂಡ್ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡ್ತಾ ಇದೀವಿ. ಇನ್ ಕೇಸ್ ಮಾರ್ಕೆಟ್ ಇದೇ ರೇಂಜ್ ಒಳಗಡೆ ಲೈಕ್ 48,700 ಇಂದ ಹಿಡಿದು 48,528 ಒಳಗಡೆ ಹಿಂಗೆ ಟ್ರೇಡ್ ಮಾಡ್ತಾ ಇದ್ರೆ ಆದಷ್ಟು ಏನ್ ಮಾಡ್ತೀರಿ, ಟ್ರೇಡ್ಗಳನ್ನ ಅವಾಯ್ಡ್ ಮಾಡಿ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡ್ಕೊಳ್ಳಿ. Because ಇದ್ರದ್ದು ಎಕ್ಸ್ಪೈರಿ ಇರೋದು 16 ತಾರೀಕಿಗೆ ಇದೆ, because of Ramanavami, right? So ಮಂಗಳವಾರನ expire ಇದೆ ಇದ್ರದ್ದು ಫಿನ್ ನಿಫ್ಟಿ ಜೊತೆ. ಸೊ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ಮಂಗಳವಾರ ಮತ್ತು ಸೋಮವಾರ ನಾಳೆ ಹೈಯೆಸ್ಟ್ ವಾಲಟಿಲಿಟಿ ಕಾಣುವ ಸಾಧ್ಯತೆ ಇದೆ. Be careful about the trading plans. Okay, let's see to the option chain. Option chain ಅಲ್ಲಿ ಏನ್ ಗೊತ್ತಾಗುತ್ತೆ? 48,500ಗೆ ಕಾಣೋದು ಎಷ್ಟಪ್ಪ? 18 ಲಕ್ಷ wire rating. Okay, out of the highest ಕಾಣೋದು 19 ಲಕ್ಷ, ಅದು ವೈರ್ ರೇಟಿಂಗ್. ಓಕೆ, ಹೈಯೆಸ್ಟ್ ಕಾಣೋದು 48,800 ಆಸ್ ಪರ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ, ಅಂಡ್ ಹೈಯೆಸ್ಟ್ ಕಾಣೋದು ಸಪೋರ್ಟ್ ನಮಗೆ ಇಲ್ಲಿ ಕಾಣೋದು 48,500. ಅದನ್ನ ಮಾರ್ಕೆಟ್ ಬ್ರೀಚ್ ಮಾಡಿದ್ರೆ ಮಾರ್ಕೆಟ್ ಫ್ರೀ ರನ್ ಇದೆ ಎಲ್ಲಿವರೆಗೂ? ಓಕೆ, ಪ್ರತಿಯೊಂದರಲ್ಲಿ ನೋಡ್ರಿ 5 ಲಕ್ಷ 5 ಲಕ್ಷ 6 ಲಕ್ಷ ಚೆನ್ನಾಗಿಲ್ಲ, ಬಟ್ 48,000ಗೆ ಹೈಯೆಸ್ಟ್ ಇದೆ. ಸೊ ಮಾರ್ಕೆಟ್ ಅಲ್ಲಿವರೆಗೂ ಓಡುವ ಸಾಧ್ಯತೆ ಇದೆ. ಇನ್ ಕೇಸ್ ಮಾರ್ಕೆಟ್ 48,500 ಅಥವಾ 48,450 ಲೆವೆಲ್ ನ ಹೋಲ್ಡ್ ಮಾಡಲಿಲ್ಲ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಅಂದ್ರೆ, ಸೊ 48,800 ಮಾರ್ಕೆಟ್ ಏನಾದ್ರು ಬ್ರೀಚ್ ಆದ್ರೆ then we can see that yes sir, ನಾವು ಆಲ್ ಟೈಮ್ ಹೈನ ಮತ್ತೆ ರೀಚ್ ಮಾಡ್ಲಿಕ್ಕೆ ರೆಡಿ ಇದೀವಿ ಅಂತ ತಿಳ್ಕೊತೀರಿ. This is what possibility. But 48,800 ಸಮೀಪ ಬಂದಿದೆ ಅಂದ್ರೆ ಬ್ರೇಕ್ ಮಾಡ್ತಾರಂತ ಇದು ನಿರ್ಧಾರ ಅಲ್ಲ, ಅಲ್ಲಿ ನೀವು ಆಕ್ಷನ್ ತಗೋಬೇಕು ಅಂತ ಅರ್ಥ. Fine, understanding done, right. Next go to the Fin Nifty. ಹೆಂಗಿದ್ರು ಮಂಗಳವಾರ ಇದ್ರದ್ದು ಎಕ್ಸ್ಪೈರ್ ಇದೆ ಅಂಡ್ BANK NIFTY ಕೂಡ ಎಕ್ಸ್ಪೈರ್ ಇದೆ. ಸೊ ನಾನೇನ್ ಮಾಡ್ತೀನಿ, ಇಂಪಾರ್ಟೆಂಟ್ ಪಾಯಿಂಟ್ ಆಫ್ ವ್ಯೂನ ನಿಮಗೆ ವಾರದಿಂದನೇ ಶುರು ಮಾಡ್ತೀನಿ. ಸೇಮ್ ಟು ಸೇಮ್ BANK NIFTY ತರನೇ ಕಾಣ್ತಾ ಇದೆ. ಸಿಯರ್ ಶೂಟ್ ಔಟ್ ಆಗಿದೆ ಮೇಲ್ಗಡೆಯಿಂದ, ಮಾರ್ಕೆಟ್ ಬೀಳ್ತದೆ ಅನ್ನೋ ಲೆಕ್ಕದಲ್ಲಿದೆ. ಸೊ ಇಲ್ಲಿ ಬೀಳ್ಬೋದಾ ಕಂಪ್ಲೀಟ್ಲಿ ಅನ್ನೋದಕ್ಕೂ ಕೂಡ ಅರ್ಥ ತಿಳ್ಕೊಳ್ಳೋಣ, ಅಥವಾ ಕಂಪ್ಲೀಟ್ಲಿ ಹೋಲ್ಡ್ ಮಾಡ್ಬೋದಾ, ಸೈಡ್ ಹೋಗ್ಬೋದಾ ಅಂತ ನೋಡೋಣ. ಸಿಯರ್ ರಿಜೆಕ್ಷನ್ ಇದೆ, ಮಾರ್ಕ್ ಮಾಡ್ಕೊಂಡಿದ್ದೀನಿ, ಅದು ಆಲ್ ಟೈಮ್ ಏನ್ ಮಾರ್ಕ್ ಮಾಡ್ಕೋತೀನಿ. ಅರ್ಲಿಯರ್ ಆಲ್ ಟೈಮ್ ಹೈನ್ ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಫೈನ್. ಸೊ ನಾವು ವಾಪಸ್ ಡೇ ಕ್ಯಾಂಡಲ್ ಬರ್ತೀನಿ, ಮೂವಿಂಗ್ ಎವರೇಜ್ಗಳನ್ನ ಹಾಕ್ತೀನಿ. ಬಹಳ ದೂರ ಇದೆಯಾ? ಎಸ್, ದೂರ ಇವೆ, ಏನ್ ಪ್ರಾಬ್ಲಮ್ ಇಲ್ಲ. ಸೊ ಸದ್ಯದ ಮಟ್ಟಿಗೆ ಸಪೋರ್ಟ್ ಎಲ್ಲಿದೆ, ರೆಸಿಸ್ಟೆನ್ಸ್ ಎಲ್ಲಿದೆ ಅನ್ನೋದು ಮಾರ್ಕ್ ಮಾಡೋಣ. So one of the point is 1 hour ತಗೋತೀನಿ. 1 ಅವರ್ ತಗೊಂಡ್ರೆ ನಂಗೆ ಇಂಪಾರ್ಟೆಂಟ್ಲಿ ಈಸಿಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲಿ ಮಾಡ್ಲಿಕ್ಕೆ ಈಸಿ ಆಗ್ತದೆ. So we can say this is this one. Okay, 21,400 level is gonna be major support level ಅಂತ ಕಾಣುತ್ತದೆ. ಯಾಕೆ ಹಿಂಗಂತೀರಿ ಅಂದ್ರೆ ತಿಳ್ಕೊಂಡ್ರೆ ಮಾರ್ಕೆಟ್ ಅಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಹೋಗಿದ್ದಾನೆ.
So 21,400 is major support level. In case market gap down ಅಲ್ಲಾಗಿ ಅಲ್ಲೇ ನಿಂತ್ಕೊಂಡು ಅಂದ್ರೂ ಕೂಡ ಮಾರ್ಕೆಟ್ ಒಂದು ಮೊಮೆಂಟಮ್ ಈ ರೀತಿ ಆಗ್ಬೋದು. ಇಲ್ಲ ಮಾರ್ಕೆಟ್ ನಲ್ಲಿ ಇದನ್ನ ಬ್ರೀಚ್ ಡೌನ್ ಆದ್ರೆ 21,400 ಬ್ರೀಚ್ ಡೌನ್ ಆದ್ರೆ ಲೋವರ್ ಆದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಸಿಗೋದೇ 21,200 ಲೆವೆಲ್. ಅಂದ್ರೆ 200 ಪಾಯಿಂಟ್ ವರೆಗೂ ಮಾರ್ಕೆಟ್ ಬರಬಹುದು ಚಾನ್ಸಸ್ ಇದೆ. Because next highest level support is going to be at 21,200 level. Please remember it. Okay, market ಅಲ್ಲಿ ಎರಡು ವೇ ಆಫ್ ಥಿಂಕಿಂಗ್ ಮಾಡಿದ್ವಾ, ರೈಟ್? ನೆಕ್ಸ್ಟ್ ಇನ್ನೊಂದು ವೇ ಆಫ್ ಥಿಂಕಿಂಗ್ ಮಾಡಿದ್ರೆ ಈ ಮಾರ್ಕೆಟ್ 21,550 ಓಕೆ, 21,518 ಓಪನ್ ಮಾಡಿದಾನೆ, ಟೈಮ್ ಪಾಸ್ ಮಾಡ್ತಿದ್ದಾನೆ ಇದ್ರ ಮಧ್ಯದಲ್ಲಿ ಅಂದ್ರೆ ಬೆಟರ್ ಮಾರ್ಕೆಟ್ ನಲ್ಲಿ ನೀವು ಸೈಡ್ವೇ ಆಗುತ್ತೆ, ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಬೋದು ಅಂತ ತಿಳ್ಕೊಳ್ರಿ. ಇಲ್ಲ ಮಾರ್ಕೆಟ್ 21,600ಗೆ ಸಿಗ್ತಾ ಇದ್ದಾನೆ, ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದಾನಲ್ಲ, ಆ ಲೆವೆಲ್ ನೀವೇನ್ ಮಾಡ್ಬೋದು, ಸ್ಟ್ರಾಟಜಿ ಮಾಡ್ಬೋದಾ? Yes sir. In case market ಬೀಳ್ಬೋದು ಅಂತ ತಿಳ್ಕೊಂಡ್ರೆ let see here. ನಾನು ನಿಮಗೆ ವಾಪಸ್ 5 ನಿಮಿಷ ಕರ್ಕೊಂಡ್ ಬಂದಿದ್ದೆ. ಓಕೆ, ಇಲ್ಲಿ ಏನ್ ಮಾಡ್ತೀನಿ ನಾನು, ಇಂಪಾರ್ಟೆಂಟ್ ಈ ರೀತಿ ಡ್ರಾ ಮಾಡಿದೆ ಸಿ here and important ಆಗಿ ಇಲ್ಲೊಂದು ಡ್ರಾ ಮಾಡ್ತೀನಿ. ಓಕೆ, ಯಾವ ರೀತಿ ಕಾಣುತ್ತೆ ಸಿ here? ನಿಮ್ಗೊಂದು ಪ್ಯಾಟರ್ನ್ ಕಾಣ್ತಾ ಇದೆ, ಒಂದು ಟ್ರಯಾಂಗ್ಯುಲರ್ ಪ್ಯಾಟರ್ನ್ ಇದೆ. ಓಕೆ, ಇಲ್ಲಿ ಏನು ನೀವು ವಿಚಾರ ಮಾಡ್ತೀರಿ, ಓಕೆ ಸರ್ ನಿನ್ನೆ ಇದೇನಾಗಿದೆ, ಗ್ಯಾಪ್ ಅಪ್ ಆಗಿದೆ 21,560. ಓಕೆ, ಇದನ್ನ ಬ್ರೇಕ್ಔಟ್ ಮಾಡಿದೆ, ಮಾರ್ಕೆಟ್ ಹೈಯರ್ ಲೋ ಮಾಡ್ತೆ, ಮೇಲ್ಗಡೆ ಹೋಗ್ತಿದ್ದಾನೆ. ನೀವೇನ್ ತಿಳ್ಕೊಳ್ತೀರಿ, ಇದನ್ನ ಡ್ರಾ ಮಾಡಿರುವುದಿಲ್ಲ. ಓಕೆ, ನೀವೇನ್ ಮಾಡ್ತೀರಿ, ಇಮಿಡಿಯೇಟ್ಲಿ ರೆಸಿಸ್ಟೆನ್ಸ್ ಕಾಣೋದು ಏನ್ ಮಾಡ್ತೀರಿ, ಟ್ರೇಡ್ ತಗೊಂಡ್ಬಿಡ್ತೀರಿ ಅಂಡ್ ನಿಮ್ಗೆ ಇಲ್ಲಿ 6 ಹಾಕೊಂಡ್ಬಿಟ್ಟು ಕೆಳಗಡೆ ಬರ್ತಾನೆ. ಅದನ್ನ ಅವಾಯ್ಡ್ ಮಾಡ್ಬೇಕಾಗಿದೆ ನಮಗೆ. ಫೈನ್, ಅದಕ್ಕೋಸ್ಕರ be aware of this and resistance ಸಪೋರ್ಟ್ಗಳನ್ನ mark ಮಾಡಿ ಇಟ್ಕೊಳ್ಳಿ. ಇನ್ ಕೇಸ್ ಗ್ಯಾಪ್ ಅಪ್ ಆದ್ರೂ ಕೂಡ ಇಲ್ಲಿ ನಮ್ಗೆ ರೆಸಿಸ್ಟೆನ್ಸ್ ಇದೆ, ಗ್ಯಾಪ್ ಡೌನ್ ಆದ್ರೂ ಕೂಡ ಇಲ್ಲಿ ಸಪೋರ್ಟ್ ಇದೆ. ಇನ್ ಕೇಸ್ ಸೈಡ್ ಮೇಲೆ ಇದ್ರೆ ಮಾರ್ಕೆಟ್ ನೀವು ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಕೊಳ್ತೀರಿ. ಬಟ್ ಈ ಎರಡು ಲೆವೆಲ್ಗಳನ್ನ ಮಾರ್ಕೆಟ್ ಕಿತ್ತು ಹೋಗ್ತಾ ಇದೆ. 21,640 ಮಾರ್ಕೆಟ್ ಬ್ರೀಚ್ ಆಗಿ ಮೇಲ್ಗಡೆ ಹೋಗ್ತಾ ಅಂದ್ರೆ then we can take a free way. And in case 21,400 market break down ಆಗಿ ಕೆಳಗೆ ಹೋಗ್ತದೆ, then we can say free way. But this is a big zone. ಇಲ್ಲಿ ಟ್ರೇಡ್ ತಗೋಬಹುದು, ಕ್ವಾಂಟಿಟಿ ಸೈಜ್ ಕಮ್ಮಿ ಮಾಡ್ಬೋದು, ಆಪ್ಷನ್ ಬೈಯಿಂಗ್ ಮಾಡ್ಬೋದು ಫ್ರಮ್ 21,450 ಲೆವೆಲ್ ದಿಂದ ಮೇಲ್ಗಡೆವರೆಗೂ ಬರುವ ಬೇಕಾದ್ರೆ. ಇನ್ ಕೇಸ್ ಕೆಳಗಡೆ ಬರಬೇಕಾದ್ರೆ 21,600 ಲೆವೆಲ್ ಇಂದ ಮಾರ್ಕೆಟ್ ನ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ತದೆ ಅಂದ್ರೆ here we can take the best position ಅಂತ ತಿಳ್ಕೊಬಹುದು. So this is how the best analysis you can do on yourself. Let's go to option chain. Okay, ಇದ್ರದ್ದು 16 ಏಪ್ರಿಲ್ ಎಕ್ಸ್ಪೈರ್ ಇದೆ. ಓಕೆ, ಮಂಗಳವಾರ ಎಕ್ಸ್ಪೈರ್ ಇದೆ. 21,500 ಲೆವೆಲ್ ನೋಡ್ಕೊಂಡ್ರೆ 4.5 ಲಕ್ಷ, 3 ಲಕ್ಷ, 6 ಲಕ್ಷ. ಸೊ ಹೈಯೆಸ್ಟ್ ಕಾಣೋದೆಲ್ಲಿ ಸರ್? ಸಪೋರ್ಟ್ ಪ್ರಕಾರ 21,400, ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಹೌದು, OI data ಪ್ರಕಾರ ಕೂಡ ಹೌದು. 6.5 OI data ಇದೆ. ಓಕೆ, ಇನ್ ಕೇಸ್ ಮೇಲ್ಗಡೆ ನೋಡಿದ್ರೆ 21,600 ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಏನಿದೆ ಪ್ರಿಂಟ್ ಅದೇ OI ಡೇಟಾನಲ್ಲಿದೆ. ಓಕೆ, ಇವೆರಡು ರೇಂಜ್ ಒಳಗಿದ್ರೆ market is in the range ಅಂತ ತಿಳ್ಕೊಳ್ತೀರಿ. ಆದಷ್ಟು ರೇಂಜ್ ಟ್ರೇಡಿಂಗ್ ಮಾಡ್ಲಿಕ್ಕೆ ಆಪ್ಷನ್ ಸೆಲ್ಲಿಂಗ್ ಸ್ಟ್ರಾಟಜಿಗಳನ್ನ ಮಾಡ್ಕೊಳಿಕ್ ನೋಡ್ತೀರಿ. ಓಕೆ, ಇಲ್ಲ ಮಾರ್ಕೆಟ್ ಈ ಯಾವ್ದಾದ್ರು ರೇಂಜ್ಗಳನ್ನ ಬ್ರೀಚ್ ಮಾಡ್ತಿದೆ ಅಂದ್ರೆ then market going to be trendy ಅಂತ ತಿಳ್ಕೊಳಿಕ್ ಈಸಿ ಇದೆ.
Fine understanding. So ಈ ಎರಡುಗಳನ್ನ ಪಾಯಿಂಟ್ಗಳನ್ನ ಅಬ್ಸರ್ವ್ ಮಾಡಿಟ್ಕೊಳ್ರಿ. ಲೈವ್ ನಲ್ಲಿ ಇದನ್ನ ಗುರುತಿಸ್ಕೊಳ್ಳಿ. ಅಂದ್ರೆ ಏನ್ ಗೊತ್ತಾಗುತ್ತೆ, 21,600 ಲೆವೆಲ್ ನಲ್ಲಿ 10 ಅಥವಾ 11 ಲಕ್ಷ ಇದೆ ಅಲ್ಲ, ಈ ಕಡೆ 5 ಲಕ್ಷ ಚಿಲ್ಲರೆ ಇದೆ. ಇನ್ ಕೇಸ್ 21,600 ಬ್ರೀಚ್ ಆಗುವಾಗ ಇಲ್ಲಿ ಓ ಡೇಟಾ ಕಮ್ಮಿ ಆಗ್ತಾ ಇರ್ತದೆ. ನೀವು ಅದನ್ನ ಹೆಂಗ್ ನೋಡ್ಬೇಕಂದ್ರೆ ಸರ್, 21,600 ಲೆವೆಲ್ ನಲ್ಲಿ 10 ಲಕ್ಷ ಜಾಗದಲ್ಲಿ ಒಂದ್ 8 ಆಗ್ಲಿಕ್ಕೆ ಬಂತು, ಇಲ್ಲೊಂದು ಲಕ್ಷ ಆಡ್ ಆಗ್ಲಿಕ್ಕೆ ಬಂತಂದ್ರೆ ಎಸ್ ಮಾರ್ಕೆಟ್ ನಲ್ಲಿ ಕಂಟ್ರೋಲ್ ತಗೊಳಿಕ್ ಮಾಡಿದಾರೆ ಪುಟ್ ರೈಟರ್ಸ್, ಮೈನ್ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು. ಈ ರೀತಿ ಥಿಂಕಿಂಗ್ ಅನಾಲಿಸಿಸ್ ನ ಬಿಲ್ಡ್ ಮಾಡ್ಕೊಳ್ತೀರಿ. ಈಗೇನೇ ನಾವು ಓದಿದ್ವಿ ಅಂದ್ರೆ ಓ ಐ ಡೇಟಾಗಳನ್ನ ಕೂಡ ಓದಿದ್ವಿ, gap up, gap down, flats, everything discussion ಮಾಡಿದ್ವಿ. ಓಕೆ, ನಿಫ್ಟಿನಲ್ಲಿ, ಬ್ಯಾಂಕ್ ನಿಫ್ಟಿನಲ್ಲಿ, ಫಿನ್ ನಿಫ್ಟಿನಲ್ಲಿ ಲೆವೆಲ್ಸ್ ಕೂಡ ಹೇಳಿದ್ವಿ, ಮಾತಾಡಿದೀವಿ, ಇಲ್ಲಿ ಏನೇನ್ ಟ್ರೇಡ್ ಮಾಡ್ತೀವಿ ಅಂತ ಹೇಳಿ. ಏನೋ ಚೇಂಜಸ್ ಇದ್ದೇ ಇರುತ್ತೆ ಸೋಮವಾರ ದಿನ. ಓಕೆ, ನಾನು ಚೇಂಜಸ್ ಇದ್ರೆ ಏನ್ ಮಾಡ್ತೀನಿ, ನಿಮ್ ಟೆಲಿಗ್ರಾಮ್ ಗ್ರೂಪ್ ಇದೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ, ಪ್ಲೀಸ್ ಹೋಗಿ ಜಾಯ್ನ್ ಆಗಿ, ಅದರಲ್ಲಿ ನಾನು ಅಪ್ಡೇಟ್ ಮಾಡೇ ಮಾಡ್ತೀನಿ. ಓಕೆ, ವಾಟ್ಸ್ಆಪ್ ಚಾನಲ್ ಗ್ರೂಪ್ ಕೂಡ ಇದೆ, ನೀವು ಅದನ್ನು ಕೂಡ ಜಾಯ್ನ್ ಆಗ್ಬೋದು. ಓಕೆ, ಇದೇ 19 ಏಪ್ರಿಲ್ ಶುಕ್ರವಾರ ದಿನದಿಂದ ನಾವು ಓಕೆ ಬ್ಯಾಚ್ 4 ಆಫ್ ಕ್ಲಾಸಸ್ ಅನ್ನ ಶುರು ಮಾಡ್ತಾ ಇದೀವಿ. ಸ್ಟಾಕ್ ಮಾರ್ಕೆಟ್ ಕ್ಲಾಸಸ್ ಅನ್ನ ಸಿಲೆಬಸ್ ಕಾಪಿನ ಕಂಪ್ಲೀಟ್ಲಿ ನಿಮ್ಗೆ ಏನ್ ಬೇಕು ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಗೂಗಲ್ ಡ್ರೈವ್ ಲಿಂಕ್ ಇದೆ, ಪ್ಲೀಸ್ ಚೆನ್ನಾಗಿ ಓದ್ಕೊಳ್ಳಿ. ಇನ್ ಕೇಸ್ ನಿಮಗೆ ಇಷ್ಟ ಆದ್ರೆ ನೀವೇನ್ ಮಾಡ್ಬೋದು, ನಮ್ಮ ಸಂಪರ್ಕ ಮಾಡಬಹುದು. ಮಾಡಿ ನಿಮ್ಗೆ ಏನಾದ್ರು ಕ್ವೆಶನ್ಸ್ ಇದ್ರೆ ಕ್ವೆರಿನ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೊಂಡು ಆಮೇಲೆ ಜಾಯ್ನ್ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.